Back to T M Centre YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಹದಿನೈದರ ಟಿ ಇ ಟಿಯ ಪತ್ರಿಕೆ ಎರಡು ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಸೊ ಕಳೆದ ವಿಡಿಯೋದಲ್ಲಿ ಕೂಡ ಇದನ್ನು ಬಿಡಿಸಿದ್ದೀನಿ, ಆದರೂ ಈಗೊಮ್ಮೆ ಪುನರಾವರ್ತನೆಗೋಸ್ಕರ ನಿಮಗೆ ಈ ಒಂದು ಕ್ಲಾಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಅಭ್ಯರ್ಥಿಗಳು ಎಲ್ಲ ಕ್ವಶನ್ ಪೇಪರ್ಗಳನ್ನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳಿದರು. ಸೊ ಟೈಮ್ ಇದ್ದಾಗ ನಾನು ನಿಮಗೆ ಒಂದೊಂದೇ ವಿಡಿಯೋಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಎರಡು ಸಾವಿರದ ಹದಿನೈದರ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಎರಡು, ಅದರಲ್ಲಿ ಯಾವ ಥರ ಪ್ರಶ್ನೆಗಳು ಬಂದಿತ್ತು ಮತ್ತು ಅವುಗಳಿಗೆ ಉತ್ತರಗಳನ್ನು ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ನಷ್ಟು ವಿವರಣೆ ಗೊತ್ತಿರೋರು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಸಮುದ್ರದ ಆವಾಸ ಪ್ರಾಣಿಗಳಲ್ಲಿ ನಿಜವಾದ ಮೀನು ಯಾವುದು ಅಂತ. ಸೊ ಇಲ್ಲಿ ಟ್ರೂ ಫಿಶ್ ಯಾವುದು ಅಂತ ಕೇಳಿದಾರಲ್ವ. ಸೊ ಮೀನಿಗೆ ಇರ್ತಕ್ಕಂಥ ಲಕ್ಷಣಗಳು ಅದು ಕಾರ್ಡೇಟ ಆಗಿರುತ್ತೆ, ಅಂದರೆ ಬ್ಯಾಕ್ ಬೋನನ್ನು ಹೊಂದಿರುತ್ತೆ, ಜೊತೆಗೆ ಅದು ಕಿವಿರುಗಳನ್ನು ಮೂಲಕ ಉಸಿರಾಡುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಕೋಬೇಕು. ಮತ್ತು ಮೀನು ಅಂತಕ್ಕಂಥದ್ದು ಮೊಟ್ಟೆ ಇಟ್ಟು ಸಂತಾನೋತ್ಪತ್ತಿ ಮಾಡುತ್ತೆ. ಸೊ ಹಾಗಾಗಿ ತಿಮಿಂಗಿಲವನ್ನು ನಾವು ಕನ್ಸಿಡರ್ ಮಾಡೋ ಹಾಗಿಲ್ಲ. ಜೊತೆಗೆ ಈ ನಕ್ಷತ್ರ ಮೀನಿಗೆ ಕಿವಿರುಗಳು ಇರೋದಿಲ್ಲ, ಚಿಪ್ಪು ಮೀನಿಗೂ ಕೂಡ ಕಿವಿರುಗಳು ಇರೋದಿಲ್ಲ. ಬದಲಾಗಿ ಸಮುದ್ರ ಕುದುರೆ ಏನಿದೆ, ಸೊ ಅದಕ್ಕೆ ಆ ಮೀನಿನ ಎಲ್ಲ ಲಕ್ಷಣಗಳನ್ನು ಹೊಂದಿರುತ್ತೆ. ಸೊ ಪೈಸಸ್ ಅಂತ ಏನು ಕರಿತೀವಿ, ಸೊ ಆ ಎಲ್ಲ ಕ್ವಾಲಿಟೀಸ್ ಸಮುದ್ರ ಮೀ ಕುದುರೆಗಿರುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಮೂರು ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಎರೆಹುಳು ಬಳಸಿ ಗೊಬ್ಬರ ತಯಾರಿಸುವ ವಿಧಾನವನ್ನು ಏನೆಂದು ಕರೆಯುವರು ಅಂತ ಇದೆ. ಸಿಂಪಲ್ ಆಗಿ ನೋಡೋದಾದ್ರೆ ಇಲ್ಲಿ ಎರೆಹುಳು ಅಂತ ಇದೆ. ಹುಳುಗೆ ನಾವು ವರ್ಮ್ ಅಂತ ಕರಿತೀವಿ, ವಾರ್ಮ್ ಅಂತ ಕರಿತೀವಿ. ಸೊ ವಾರ್ಮ್ ಅಂದರೆ ಇಲ್ಲಿ ವರ್ಮಿ ಕಲ್ಚರ್ ಅನ್ನೋದು ನಿಮಗೆ ನೇರವಾಗಿ ಉತ್ತರ ಸಿಕ್ಬಿಡುತ್ತೆ. ಸೊ ವರ್ಮಿ ಕಲ್ಚರ್, ಎರೆಹುಳು ಗೊಬ್ಬರ ಅಂತ. ಸೊ ಇನ್ನು ಗೊತ್ತಿಲ್ಲದೆ ಇರೋರು, ಸರ್ ಇಲ್ಲ ನಮ್ಗೆ ಅದು ಅಷ್ಟು ಐಡಿಯಾ ಇಲ್ಲ, ಆ ಥರ ನಮಗೆ ಬೇಗ ಗೊತ್ತಾಗಲ್ಲ ಅನ್ನೋರಿಗೆ ಎಪಿಕಲ್ಚರ್ ಅಂದರೆ ಏನು ಅಂತ ನೋಡಿ. ಎಪಿಕಲ್ಚರ್ ಅಂತಂದರೆ ಇದು ಬಂದು ಜೇನು ಹುಳುಗಳನ್ನು ಸಾಕಿ ಜೇನುತುಪ್ಪವನ್ನು ಸಂಗ್ರಹಣೆ ಮಾಡಿ ಮಾರ್ತಕ್ಕಂಥದ್ದು ಎಪಿಕಲ್ಚರ್ ಅಂತ ಆಗುತ್ತೆ. ಅಂದರೆ ಇದು ಜೇನು ಹುಳುಗಳ ಮೂಲಕ ಜೇನುನೊಣಗಳ ಒಂದು ಸಾಗಾಣಿಕೆ. ಅದರಲ್ಲಿ ಎಸ್ಪೆಷಲಿ ಜೇನುತುಪ್ಪಕ್ಕೆ ಒಂದೇ ಅಲ್ಲ, ಆ ಜೇನು ಹೂವುಗಳಿಂದ ಬರ್ತಕ್ಕಂತಹ ಒಂದು ಪೋಲನ್ ಗ್ರೇನ್ಸ್, ಅಂದರೆ ಈಗ ಪರಾಗಸ್ಪರ್ಶ ಅಂತ ಏನು ಕರಿತೀವಿ, ಅದರ ಮೂಲಕ ಒಂದು ಬೆಳೆಗಳನ್ನು ಹೆಚ್ಚು ಫಲವತ್ತತೆಯನ್ನಾಗಿ ಮಾಡಿ ಹೆಚ್ಚು ಇಳುವರಿಯನ್ನು ಪಡೆಯುವಂಥದ್ದು ಕೂಡ ಅಲ್ಲಿ ಆಗುತ್ತೆ. ಸೊ ಅದು ಎಪಿಕಲ್ಚರ್. ಬಟ್ ಈ ಪ್ರಶ್ನೆಗೆ ಉತ್ತರ ಅದಲ್ಲ. ಇನ್ನು ಸಿರಿಕಲ್ಚರ್ ಅಂತ ಹೇಳಿದ್ರೆ, ಸೊ ಏನು ಸಿರಿಕಲ್ಚರ್ ಅಂತ ಹೇಳಿದ್ರೆ ಇದು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿದ್ದು. ಆದರೆ ರೇಷ್ಮೆ ಉತ್ಪತ್ತಿ ಮಾಡೋದು, ರೇಷ್ಮೆ ಹುಳುಗಳನ್ನು ಸಾಕಿ ಆ ಹುಳುಗಳಿಗೆ ರೇಷ್ಮೆ ಹಿಪ್ಪು ನೇರಳೆ ಸೊಪ್ಪನ್ನು ಹಾಕಿ ಆ ಗೂಡು ಬಂದಾಗ ಆ ರೇಷ್ಮೆ ಗೂಡನ್ನು ಹೋಗಿ ಮಾರಾಟ ಮಾಡ್ತಕ್ಕಂಥದ್ದು, ಸಿಲ್ಕ್ ಉತ್ಪತ್ತಿ ಮಾಡಲಿಕ್ಕೆ ಸಹಾಯವನ್ನು ಮಾಡುವಂಥದ್ದು ಸಿರಿಕಲ್ಚರ್. ಸೊ ಇದು ಕೂಡ ಅಲ್ಲ. ಇನ್ನು ಅಕ್ವಾ ಅಂತಂದರೆ ಈ ಒಂದು ಏನು ಜಲಚರ ಜೀವಿಗಳನ್ನು ಸಾಕ್ತಕ್ಕಂಥದ್ದು ಮತ್ತು ಅವುಗಳನ್ನು ಬೆಳೆಸಿ ಪೋಷಣೆ ಮಾಡಿ ಕೃಷಿ ಮಾಡ್ತಕ್ಕಂಥದ್ದು. ಸೊ ಅದಕ್ಕೆ ಆಕ್ವಾಕಲ್ಚರ್ ಅಂತ ಕರೀತಾರೆ. ಸೊ ಅದು ಅದು ಕೂಡ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲ. ಉಳಿದಂತೆ ವರ್ಮಿ ಕಲ್ಚರ್ ಇದು ಎರೆಹುಳುವನ್ನು ಬಳಸಿ ಗೊಬ್ಬರ ತಯಾರಿಸುವಂಥ ವಿಧಾನ ಅತ್ಯಂತ ಬೆಸ್ಟ್ ಅಂತ ಹೇಳ್ತಾರೆ. ಅದು ಸಾವಯವ ಗೊಬ್ಬರ ಈಗೇನು ಹೇಳ್ತೀವಿ ಆ ರೀತಿ.
ನೆಕ್ಸ್ಟು ಮೂರನೇ ಪ್ರಶ್ನೆ, C A H two P O four twice ಅಂತ ಇದೆ. ಸೊ ಅಲ್ಲಿ ಒಂದು ಸ್ವಲ್ಪ ಹೆಚ್ಚು ಆದಮೇಲೆ ಒಂದು ಬ್ರಾಕೆಟ್ ಬರಬೇಕಿಲ್ಲಿ ಈ ಥರ. ಓಕೆ, ಸೊ ಈಗ ಇದು ಈ ಒಂದು ರಾಸಾಯನಿಕ ಸೂತ್ರ ಹೊಂದಿರತಕ್ಕಂತಹ ರಾಸಾಯನಿಕವನ್ನು ಹೆಸರಿಸಿ ಅಂತ ಕೇಳಿದರೆ, ಸೊ ಯಾವುದು ರಾಸಾಯನಿಕ ಅದು ಅಂತ. ಎಸ್, ಸರಿಯಾದ ಉತ್ತರ ಸೂಪರ್ ಫಾಸ್ಫೇಟು. ಅದಕ್ಕೆ ಸರಿಯಾದ ಉತ್ತರ ಬಂದು ಸೂ ಸೂಪರ್ ಫಾಸ್ಫೇಟ್ ಆಪ್ಷನ್ ಟೂನಲ್ಲಿದೆ. ಇನ್ನು ಯೂರಿಯಾಗೆ ಫಾರ್ಮುಲಾ ಏನಿದೆ ಹಾಗಾದರೆ ಅಂತ ನೋಡೋದಾದರೆ C H four N two O ಅಂತ ಕರಿತೀವಿ, ಇದು ಯೂರಿಯಾಗೆ. ಇನ್ನು ಅಮೋನಿಯಂ ಫಾಸ್ಫೇಟ್ ಅಂತ ಹೇಳಿದರೆ, so ammonia N H four ನಿಮಗೆ ಗೊತ್ತಿದೆ, N H four thrice ammonium phosphate ಸೂತ್ರ ಪಿ ಒ ಫೋರ್ ಆಗುತ್ತೆ. ಇದು ಅಮೋನಿಯಂ ಫಾಸ್ಫೇಟ್ನ ಸೂತ್ರ. ಯೂರಿಯಾ ಸೂತ್ರ, ಅಮೋನಿಯಂ ಫಾಸ್ಫೇಟ್ನ ಸೂತ್ರ ನೋಡಿದರೆ, ಇನ್ನು ಸೋಡಿಯಂ ಫಾಸ್ಫೇಟ್ನ ಸೂತ್ರವನ್ನು ಕೂಡ ನೀವು ಬರೆದಿಟ್ಕೊಳ್ಳಿ. ಸೋಡಿಯಂ ಫಾಸ್ಫೇಟ್ ಬಂದರು N A three P O four. So ಇದು ಸೋಡಿಯಂ ಫಾಸ್ಫೇಟ್ನ ರಾಸಾಯನಿಕ ಸೂತ್ರ. ಇವೆಲ್ಲವೂ ಕೂಡ ಫರ್ಟಿಲೈಸರ್ಸು. ಸೊ ಇವು ತುಂಬ ಬೆಳೆಗಳು ವೇಗವಾಗಿ ಬೆಳೆದು ಬೇಗ ಇಳುವರಿಯನ್ನು ಕೊಡಲಿಕ್ಕೆ ಸಹಾಯವನ್ನು ಮಾಡ್ತವೆ. ಇನ್ನು ಇವುಗಳಲ್ಲಿ ಲಿವರ್ ಫ್ಲೋಕ್ನ ವಿಸರ್ಜನಾಂಗ ಯಾವುದು ಅಂತ ಕೇಳಿದರೆ, ಲಿವರ್ ಫ್ಲೋಕ್ನ ವಿಸರ್ಜನಾಂಗ ವ್ಯೂಹ. ಸೊ ನಿಮಗೆ ಈ ಲಿವರ್ ಫ್ಲೋಕ್ನ ವಿಸರ್ಜನಾಂಗ ವ್ಯೂಹವನ್ನು ನೋಡೋದಾದರೆ ಫ್ಲೇಮ್ ಸೆಲ್ ಅಂತ ಹೇಳಿ ಕರಿತೀವಿ. ಸರಿಯಾದ ಉತ್ತರ ಯಾವುದು? Flame cell. So flame cell ಅಂತಕ್ಕಂಥವು ಲಿವರ್ ಫ್ಲೋಕ್ನ ವಿಸರ್ಜನಾಂಗ ವ್ಯೂಹ ಆಗಿರುತ್ತೆ. ಇನ್ನು ನೀವು ನೋಡಿರ್ಬೋದು, ಮೂತ್ರಪಿಂಡ ಅಂತಕ್ಕಂಥದ್ದು ಅಲ್ಲ, ಮತ್ತು ನೆಫ್ರಿಡಿಯಂ ಅಂತಕ್ಕಂಥದ್ದಲ್ಲ, ಮಾಲ್ಜೇನಿಯನ್ ಟ್ಯೂಬಲ್ ಅಂತ ಇದೆ, ಅದು ಕೂಡ ಅಲ್ಲ. ಸೊ ಸರಿಯಾದ ಉತ್ತರ flame cell. So flame cell ಬಂದು ಲಿವರ್ ಫ್ಲೂಕ್ನಲ್ಲಿ ಅದು ಎಕ್ಸ್ಕ್ರೀಷನ್ಗೆ, ಅಂದರೆ ಅದರ ಒಂದು ವೇಸ್ಟೇಜನ್ನು ಹೊರಗೆ ಹಾಕಲಿಕ್ಕೆ ಇರುವಂಥ ಒಂದು ಎಕ್ಸ್ಕ್ರೀಟರಿ ಆರ್ಗನ್ ಆಗಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿಲ್ಲ. ಇನ್ನು ನೆಫ್ರಿಡಿಯಂ ಅಂತ ಹೇಳಿದರೆ ಅದು ಬಂದು excretory organ of the invertebrate, ಅಂದರೆ ಬೆನ್ನು ಮೂಳೆ ಇಲ್ಲದೆ ಇರ್ತಕ್ಕಂಥ ಜೀವಿಗಳಲ್ಲಿ ಅದು ಎಕ್ಸ್ಕ್ರೀಟರಿ ಸಿಸ್ಟಮನ್ನು ಹೊಂದಿರತಕ್ಕಂಥದ್ದು, ಅದು ಬಂದು ನೆಫ್ರಿಡಿಯಂ ಅಂತ ಹೇಳ್ತೀವಿ. ಇನ್ನು ಮಾಲ್ಫಿಜಿಯನ್ ಟ್ಯೂಬ್ ಟ್ಯೂಬಲ್ ಏನಿದೆಯಲ್ಲ, ಇದು ಬಂದು ಎಕ್ಸ್ಕ್ರೀಟರಿ ಸಿಸ್ಟಮ್ ಬಂದು ಅದು ಸಮ್ ಕೆಲವೊಂದು ಇನ್ಸೆಕ್ಟ್ಸ್ಗಳಲ್ಲಿ ಕಂಡುಬರುವಂತಹ ಒಂದು ಎಕ್ಸ್ಕ್ರೀಟರಿ ಸಿಸ್ಟಮ್. ಸೊ ಕೆಲವೊಂದು ಜೀವಿಗಳಲ್ಲಿ, ಎಸ್ಪೆಷಲಿ ಇನ್ಸೆಕ್ಟ್ಸಲ್ಲಿ ಕಂಡುಬರುತ್ತೆ ಅದು. ಓಕೆ, ಸೊ ಇಷ್ಟು ಗೊತ್ತಿಲ್ಲ. ನಮ್ಮ ಮೂತ್ರಪಿಂಡ ಗೊತ್ತಿದೆ, ಅದು ಬಂದು ಬ್ಲಡ್ಡನ್ನು ಸೋಸಿ ಹ್ಯೂಮನ್ ಬೀಯಿಂಗ್ಸಲ್ಲಿ ಒಂದು ವಿಸರ್ಜನಾಂಗ ವ್ಯೂಹ ಆಗಿರುತ್ತೆ. ಸೊ ಬಟ್ ಅದು ಹ್ಯೂಮನ್ ಬೀಯಿಂಗ್ಸಲ್ಲಿ ಇರುತ್ತೆ, ಎಲ್ಲ ಪ್ರಾಣಿಗಳಲ್ಲೂ ಕೂಡ ಇರುತ್ತೆ, ಆದರೆ ಲಿವರ್ ಫ್ಲೂಕ್ನಲ್ಲಿ ಇರಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಅಥವಾ ಟು ಸರಿಯಾದ ಉತ್ತರ ಅದೇನೆ. ಇನ್ನು ಮುಂದಿನ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡದ ವಿಜ್ಞಾನಿ ಯಾರು ಅಂತ ಕೇಳಿದರೆ, ಸೊ ಕನ್ನಡದ ವಿಜ್ಞಾನಿ ಭಾರತ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥವ್ರು ಯಾರು ಅಂತ ನಾವು ನೋಡೋದಾದರೆ ನಿಮಗೆಲ್ಲ ಗೊತ್ತಿದೆ, ಸಿ ಎನ್ ಆರ್ ರಾವ್ರವರು. ಸೊ ಇವರು ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಕನ್ನಡದ ವಿಜ್ಞಾನಿ. ರಸಾಯನಶಾಸ್ತ್ರ ವಿಭಾಗದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂತಹ ಇವರು.
ನೆಕ್ಸ್ಟು I C T ಇದರ ಒಂದು ವಿಸ್ತರಣೆ ರೂಪ ಏನು ಅಂತ ಕೇಳಿದರೆ, I C T ಅಂತ ಹೇಳಿದ್ರೆ information and communication technology, information and communication technology. So ಇದು ಬಂದು I C T ಅಂತ ಕರಿತೀವಿ. ಇದ್ರ ಮೇಲೆ ಪಾಠ ಮಾಡಲಿಕ್ಕೆ ಈಗ ಎಲ್ಲರೂ ಕೂಡ ಅದನ್ನು ಮಾಡ್ತಾ ಇದ್ದಾರೆ. I C ಟಿಗೆ ಸೆಲೆಕ್ಷನ್ ಆಗುತ್ತೆ ಶಾಲೆ ಅಂತ ಹೇಳಿ ಕೆಲವೊಂದು ಇಂಡಿವಿಜುವಲ್ ಆಗಿ ಕಂಪನಿಗಳು ಶಾಲೆನ ದತ್ತು ತಗೊಂಡು ಆ ಒಂದು ಪ್ರೋಗ್ರಾಮನ್ನು ಶಾಲೆಯಲ್ಲಿ ಅಳವಡಿಸ್ತಾ ಇದ್ದಾರೆ. ಸೊ ಅದು ತುಂಬ ಎಫೆಕ್ಟಿವ್ ಆದ ಬೋಧನೆಗೆ ಸಹಾಯಕ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹಾಲಿನ ಪುಡಿಯ ಕಲಬೆರಕೆಗೆ ಸಾಮಾನ್ಯವಾಗಿ ಬಳಸುವಂಥ ವಸ್ತುಗಳು ಯಾವ್ಯಾವು? ಹಾಲಿನ ಪುಡಿಯಲ್ಲಿ ಕಲಬೆರಕೆ ಮಾಡ್ತಾರೆ. ಸೊ ಯಾವೆಲ್ಲ ಕಲಬೆರಕೆಗಳನ್ನು ಬಳಸ್ತಾರೆ ಅಂತ ಹೇಳಿದ್ರೆ ಪ್ರಮುಖವಾಗಿ ಸಕ್ಕರೆ ಮತ್ತು ಪಿಷ್ಟ ಅಥವಾ ಪಿಷ್ಟ ಮತ್ತು ಸಕ್ಕರೆಯನ್ನು ಬಳಸ್ತಾರೆ. ಸೊ ಇದು ಹಾಲಿನ ಪುಡಿಯಲ್ಲಿ ಬಳಸುವಂಥ ಕಲಬೆರಕೆ. ಅಂದರೆ ಅದರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಗಟ್ಟಿ ಬರುತ್ತೆ ಹಾಲು. ಅದು ಏನು ನಾವು ಲ್ಯಾಕ್ಟೋಮೀಟರ್ ಹಾಕಿ ಹಾಲಿನ ಒಂದು ಸ ಸ ಒಂದು ಕೆಪಾಸಿಟಿ ಅಥವಾ ಹಾಲಿನ ಗುಣವನ್ನು ಕಾಪ ನೋಡ್ಕೊಳ್ತೀವಿ. ಅದರಲ್ಲಿ ಅದು ಬೇಗ ಗೊತ್ತಾಗಲ್ಲ. ಎಷ್ಟೋ ಸರಿ ನೀವು ಹಾಲಿನ ಡೈರಿಗೆ ಹೋಗಿ ರೈತರು ಹಾಲು ಹಾಕುವಾಗ ಬಹಳ ಜನ ಸಕ್ಕರೆ ಅಥವಾ ಹಿಟ್ಟು ಕೆಲವೊಂದು ಕಲ್ಸ್ಕೊಂಬಂದಿರ್ತಾರೆ. ಸೊ ಹಿಟ್ಟು ಅಂದರೆ ನಥಿಂಗ್ ಬಟ್ ಪಿಷ್ಟಾನೇ ಅದು. ಅದು ಮತ್ತು ಈ ಸಕ್ಕರೆ ಹಾಕೊಂಡ್ಬಂದಿರ್ತಾರೆ ಕೆಲವರು, ಅದ್ರ ಬೇಗ ಅದು ಏನೋ ಡಿಗ್ರಿ ಬರುತ್ತೆ ಅಂತ ಹೇಳ್ತಾರೆ. ನೀವು ಹಳ್ಳಿಗ ಭಾಷೆಯಲ್ಲಿ ಕೇಳಿರ್ಬೋದು. ಸೊ ಅವೆರಡು ಕಲಬೆರಿಕೆ. ಇನ್ನು ಚಾಕ್ಪುಡಿ, ಸುಣ್ಣ, ಸೋಡಾ, ಉಪ್ಪು, ಯೂರಿಯಾ, ಸೋಡಾ ಅವೆಲ್ಲ ಬಳಸಲ್ಲ. ಸೊ ಆಪ್ಷನ್ ಬಿ ಹೆಚ್ಚಿನದಾಗಿ ಬಳಸ್ತಾರೆ. ನೆಕ್ಸ್ಟ್, ಗೃಹ ಬಳಕೆಗೆ ಸರಬರಾಜಾಗುವಂಥ ವಿದ್ಯುತ್ತಿನ ವಿಧ ಯಾವುದು? ನೇರ ವಿದ್ಯುತ್, ಶುಷ್ಕ ಕೋಶದ ವಿದ್ಯುತ್, ಪರ್ಯಾಯ ವಿದ್ಯುತ್, ಸೌರಕೋಶದ ವಿದ್ಯುತ್. ಸೊ ಗೃಹ ಬಳಕೆಗೆ ಏನನ್ನು ಬಳಸ್ತಾರೆ ಅಂದರೆ ಎ ಸಿ ಪರ್ಯಾಯ ಆಲ್ಟರ್ನೇಟ್ ಕರೆಂಟನ್ನು ಬಳಸ್ತೀವಿ. ಎ ಸಿ ಕರೆಂಟ್ ಬಂದು ಆಲ್ಟರ್ನೇಟ್ ಕರೆಂಟ್ ಅಥವಾ ಪರ್ಯಾಯ ವಿದ್ಯುತ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ಸೊ ಇದು ಗೃಹ ಬಳಕೆಗೆ ಏನು ನಮಗೆ ಸಪ್ಲೈ ಆಗ್ತಾ ಇದೆ ಅದೇ ಒಂದು ವಿದ್ಯುತ್. ನೆಕ್ಸ್ಟು, ವಿವಿಧ ಪೋಷಣಾ ಸ್ತರಗಳಲ್ಲಿ ನಿಧಾನಗತಿಯಲ್ಲಿ ಹೆಚ್ಚಾಗುವ ಡಿ ಡಿ ಟಿಯ ಸಾಂದ್ರತೆಯನ್ನು ಏನಂತ ಕರೀತಾರೆ? ಈ ಡಿ ಡಿ ಟಿ ಅಂತಕ್ಕಂಥದ್ದು ಒಂದು ಕಡೆಯಿಂದ, ಈಗ ಫಾರ್ ಎಕ್ಸಾಂಪಲ್ ಡಿ ಡಿ ಟಿನ ನಾವು ಹೊರಗಡೆ ಎಲ್ಲ ಒಂದು ಕಡೆ ಸಿಂಪಡಣೆ ಮಾಡ್ತೀವಿ, ಅದು ಆಹಾರದಲ್ಲಿ ಅದು ಮಳೆ ಬಂದಾಗ ಸ ಇದಕ್ಕೆ ಹೋಗುತ್ತೆ, ನೀರಿಗೆ ಹೋಗಿ, ನೀರಿನಿಂದ ಬೇರೆ ಜೀವಿಗಳಿಗೆ ಹೋಗಿ, ಆ ಜೀವಿನ ತಿಂದಿರ್ತಕ್ಕಂಥ ಇನ್ನೊಂದು ಜೀವಿಗೆ ಹೋಗಿ, ಆ ಜೀವಿಯಿಂದ ಮತ್ತೊಂದು ಜೀವಿಗೆ ಹೋಗಿ, ಕೊನೆಗೆ ನಾವು ಅದನ್ನು ತಿಂದಾಗ ನಮಗೆ ಬರುತ್ತೆ. ಹೀಗೆ ಅದರ ಗಾತ್ರ ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನು ನಾವು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಅದನ್ನು ನಾವು ಜೈವಿಕ ಗಾತ್ರ ವೃದ್ಧಿ, ಬಯೋಮ್ಯಾಗ್ನಿಫಿಕೇಶನ್ ಅಂತೇಳಿ ಕರಿತೀವಿ. ಸೊ ಜೈವಿಕ ಗಾತ್ರ ವೃದ್ಧಿ ಅಂತ ಹೇಳ್ತೀವಿ. ಸೊ ಈ ಬಯೋಮ್ಯಾಗ್ನಿಫಿಕೇಶನ್ ಅಂತಕ್ಕಂಥದ್ದು ಆಹಾರ ಸರಪಳಿಯಲ್ಲಿ ಹೋಗಿ ಶೇಖರಣೆ ಆಗ್ತಕ್ಕಂಥದ್ದು ಅಂತ ಹೇಳಿ ನಾವು ಹೇಳ್ತೀವಿ. ಸೊ ಅದು ಬಂದು ಈ ಡಿ ಡಿ ಟಿ ಅಂತಕ್ಕಂಥದ್ದು ತುಂಬ ದಿನಗಳವರೆಗೆ ಉಳಿಯುತ್ತೆ. ಅದರಿಂದ ಬಹಳಷ್ಟು ಜೀವಿಗಳಿಗೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ, ಅಷ್ಟು ನಿಮಗೆ ಗೊತ್ತಿರಲಿ. ನೆಕ್ಸ್ಟು, ಪ್ಯಾರಾಫೀನ್ ಕಾಗದವನ್ನು ಸಾಮಾನ್ಯವಾಗಿ ಏನಂತ ಕರೀತಾರೆ? ಈ ಪ್ಯಾರಾಫೀನ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಅದು ಏನಕ್ಕೆ ಬಳಸ್ತೀವಿ ಅಂತ ಅಂದರೆ ಈ ಅಡುಗೆ ಮಾಡಲಿಕ್ಕೆ ಎಣ್ಣೆ ಹತ್ಕೊ ಎಣ್ಣೆ ಥರ ಕೆಲಸ ಮಾಡುತ್ತೆ. ಯಾವುದಾದ್ರೂ ಒಂದು ಜಿಡ್ಡಿನ ಪದಾರ್ಥ ಅಥವಾ ಯಾವುದಾದ್ರೂ ಒಂದು ಕೇಕು ಆ ಥರದ್ದು ಅಂಟ್ಕೊಳ್ಳೋದಿಲ್ಲ ನಮಗೆ ಕುಕ್ಕಿಂಗ್ ಮಾಡೋ ಸಂದರ್ಭದಲ್ಲಿ, ಅದನ್ನು ನಾವು ಬಳಸ್ತೀವಿ. ಸೊ ಹಾಗಾದರೆ ಅದನ್ನು ಏನಂತ ಕರಿತೀವಿ? ಈಗ ನಾನು ಹೇಳಿದಂಥ ಉತ್ತರಕ್ಕೆ ನಿಮ್ಗೆ ಅರ್ಥ ಆಗಿರ್ಬೋದು, ಪ್ಯಾರಾಫಿನ್ ಕಾಗದ ಅಂತ ಕರಿತೀವಿ ಅದನ್ನು. ಸೊ ಕೇಕ್ಗಳಲ್ಲೆಲ್ಲ ಹಾಕಿರ್ತಾರೆ ನೋಡಿ, ಕಪ್ ಕೇಕಲ್ಲೆಲ್ಲ ಇರುತ್ತೆ ಅದು, ಅದು ಅಂಟ್ಕೊಳ್ಳೋದಿಲ್ಲ ಕೇಕು ಅದ್ರ ಮೇಲೆ. ಸೊ ಹಾಗಾಗಿ ಫಿಲ್ಟರ್ ಅಲ್ಲ, ಲಿಟ್ಮಸ್ ಕೂಡ ಅಲ್ಲ, ಬದಲಾಗಿ ಟಿಶ್ಯೂ ಕಾಗದ ಕೂಡ ಅಲ್ಲ. ಟಿಶ್ಯೂ ಕಾಗದಕ್ಕೆ ಹೆಚ್ಚು ಅಂಟುಕೊಳ್ಳುತ್ತೆ, ವ್ಯಾಕ್ಸ್ನ ಕಾಗದ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಕ್ಲಿಯರ್ ಆಯ್ತಾ? ಸೊ ಹಾಗಾದರೆ ಲಿಟ್ಮಸ್ ಕಾಗದ ಅಂದರೆ ಅದೇ ಸರ್, ಕಲ್ಲು ಹೂವಿಂದ ತಯಾರು ಮಾಡ್ತಾರಲ್ಲ, ಆ ಆಸಿಡ್ ಬೇಸನ್ನು ಚೆಕ್ ಮಾಡಲಿಕ್ಕೆ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದಲ್ಲೇ ಇರುತ್ತೆ. ಇನ್ನು ಫಿಲ್ಟರ್ ಕಾಗದ ಸೋಸೋದಕ್ಕೆ ಯೂಸ್ ಮಾಡ್ತೀವಿ, ಟಿಶ್ಯೂ ಕಾಗದ ಅದು ಒರೆಸ್ಕೊಳ್ಳೋದಕ್ಕೆ, ಬೇರೆ ಬೇರೆ ಬಳಕೆಗೆ ಅದನ್ನು ಯೂಸ್ ಮಾಡ್ತೀವಿ, ನಿಮಗೆ ಗೊತ್ತಿರಲಿ. ಇನ್ನು ಕ್ಯಾಶಿಯೋರ್ಕರ್ ಯಾವ ಆಹಾರದ ಮೂಲ ಘಟಕದ ಅಭಾವದಿಂದ ಉಂಟಾಗುತ್ತೆ? ಕ್ಯಾಶಿಯೋರ್ಕರ್ ಅಂತಕ್ಕಂಥದ್ದು ಒಂದು ಡಿಸೀಸು, ಅಂದರೆ ಅದೊಂದು ಕ್ಯಾಶಿಯೋರ್ಕರ್ ಆ ಡಿಸೀಸ್ ಬಂದು ದೇಹದಲ್ಲಿ ಯಾವುದೋ ಒಂದು ಅಂಶದ ಕೊರತೆಯಿಂದ ಬರುತ್ತೆ. ಸೊ ಯಾವುದದು? ಕಾರ್ಬೋಹೈಡ್ರೇಟು, ವಿಟಮಿನ್, ಕೊಬ್ಬು, ಪ್ರೋಟೀನ್ ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಇದು ಪ್ರೋಟೀನ್ನ ಕೊರತೆಯಿಂದ ಉಂಟಾಗ್ತಕ್ಕಂತಹ ಒಂದು ರೋಗ. ಸೊ ಈ ಒಂದು ಪ್ರೋಟೀನ್ನ ಕೊರತೆ ನಮ್ಮ ಆಹಾರದಲ್ಲಿ ಇದ್ದರೆ ಆ ಒಂದು ಕ್ಯಾಶಿಯೋರ್ಕರ್ ಅಂತಕ್ಕಂಥ ಒಂದು ಡಿಸೀಸ್ ಬರುತ್ತೆ. ಓಕೆ, ಅಂದರೆ ದೇಹದಲ್ಲಿ ಕುಂಠಿತ ಬೆಳವಣಿಗೆ ಆಗ್ತಕ್ಕಂಥದ್ದು ಇದು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ ನಿಮಗೆ. ಸೊ ಸೈನ್ಸ್ ಕ್ಲಾಸಸ್ಸನ್ನು ಸರ್ಚ್ ಮಾಡಿ ನೋಡಿ, ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಸಿಗುತ್ತೆ. ನೆಕ್ಸ್ಟ್, ವಿದ್ಯಾರ್ಥಿಗಳ ಕಲಿಕೆಯ ಅಂತರ ತುಂಬಲು ಅನುಸರಿಸುವಂಥ ಕಾರ್ಯತಂತ್ರ ಯಾವುದು? ಕಲಿಕೆಯಲ್ಲಿ ಒಂದಷ್ಟು ಹಿಂದೆ ಉಳಿದಿದ್ರೆ ಅಂತರವನ್ನು ತುಂಬಲಿಕ್ಕೆ ಏನನ್ನು ನಾವು ಮಾಡ್ತೀವಿ ಅಂತ. ಸೊ ಅದು ತುಂಬ ಸಿಂಪಲ್ ಆಗಿ ಹೆಚ್ಚಿನ ಬೋಧನೆಯನ್ನು ಮಾಡಬೇಕು, ಪರಿಹಾರ ಬೋಧನೆಯನ್ನು ಮಾಡಬೇಕು, ವಿಶೇಷ ತರಗತಿಗಳು, ಉಪನ್ಯ ಅತಿಥಿ ಉಪನ್ಯಾಸಗಳು. ಉಪನ್ಯಾಸಗಳು ಯಾವುದೇ ಕಾರಣಕ್ಕೂ ಪ್ರೈಮರಿ ಲೆವೆಲಿಗೆ ಬರಲ್ಲ. ಇನ್ನು ವಿಶೇಷ ತರಗತಿಗಳು, ಪರಿಹಾರ ಬೋಧನೆ, ಹೆಚ್ಚಿನ ಬೋಧನೆ, ಹೆಚ್ಚಿನ ಬೋಧನೆ ಕೂಡ ಅಲ್ಲ, ಬದಲಾಗಿ ಪರಿಹಾರ ಬೋಧನೆಯನ್ನು ಮಾಡಬೇಕು. ಸೊ ಈ ಒಂದು ರೆಮಿಡಿಯಲ್ ಟೀಚಿಂಗ್ ಅಂತ ಹೇಳಿ ಕರಿತೀವಿ. ಇದು ಬಂದು ಸ್ಟಾರ್ಟಿಂಗಲ್ಲಿ ನಾವು ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಏನು ಸೇತು ಬಂಧ ಅಂತ ಏನು ಮಾಡ್ತೀವಿ, ಆ ಟೈಮ್ನಲ್ಲಿ ಮಕ್ಕಳಿಗೊಂದು ಪ್ರೀ ಟೆಸ್ಟು ಪೋಸ್ಟ್ ಟೆಸ್ಟ್ ಕೊಟ್ಟು ಪ್ರೀ ಟೆಸ್ಟ್ ಕೊಡ್ತೀವಲ್ಲ, ಆವಾಗಲೇ ಗೊತ್ತಾಗ್ಬಿಡುತ್ತೆ. ಆ ನಂತರ ಒಂದಷ್ಟು ಕಲಿಕೆಗೆ ಸಾಮರ್ಥ್ಯಗಳನ್ನು ಅವರಿಗೆ ಹೇಳಿಕೊಟ್ಟು ಹಾಗೆ ಮತ್ತೊಂದು ಪೋಸ್ಟ್ ಟೆಸ್ಟನ್ನು ಮಾಡ್ತೀವಿ. ಸೊ ಆಗಲೂ ಆ ಹುಡುಗ ಉಳ್ಕೊಂಡ ಅಂದರೆ ಅವನ ಪರಿಹಾರ ಬೋಧನೆಗೆ ನಾವು ಅಂತರವನ್ನು ಕಡಿಮೆ ಮಾಡಲಿಕ್ಕೆ ಬಳಸ್ತೀವಿ, ಅದು ನಿಮಗೆ ಗೊತ್ತಿದೆ. ನೆಕ್ಸ್ಟ್, ಜೈವಿಕ ಇಂಧನ ತಯಾರಿಸಲು ಈ ಕೆಳಗಿನ ಯಾವ ಸಸ್ಯದ ಬೀಜಗಳನ್ನು ಬಳಸಲಾಗುತ್ತೆ? ಜೈವಿಕ ಇಂಧನ ಇದ್ರ ಬಗ್ಗೆ ಬಹಳಷ್ಟು ದಿನಗಳ ಹಿಂದೆ ಭಾಳ ಓಡಾಡಿತ್ತು ಈ ಒಂದು ಮಾಹಿತಿ. ಸೊ ಅದು ಎಲ್ಲೋ ನೀರಿಲ್ದಲೇ ಬೆಳೆಯುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಅಂತ. ಸೊ ಜಟ್ರೋಪ ಸರಿಯಾದ ಉತ್ತರ. ಇನ್ನು ವಿಶ್ವ ಜಲ ದಿನಾಚರಣೆ ಆಚರಿಸಲಾಗುವಂಥ ದಿನ, ವಿಶ್ವ ಜಲ ದಿನಾಚರಣೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿಶ್ವ ಜಲ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ, ಹೌದಲ್ವಾ? ಸೊ ವಿಶ್ವ ಜಲ ಮಾರ್ಚ್ ಇಪ್ಪತ್ತೆರಡು. ಇನ್ನು ಜೂನ್ ಐದಕ್ಕೆ ಪರಿಸರ ದಿನಾಚರಣೆ ಈಗ ಆಚರಣೆ ಮಾಡಿದೀವಲ್ವಾ ಅದು. ಇನ್ನು ಮೇ ಇಪ್ಪತ್ತ ಎರಡನೇ ತಾರೀಕು ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತಾ ದಿನವನ್ನು ಆಚರಣೆ ಮಾಡ್ತೀವಿ. ಏಪ್ರಿಲ್ ಇಪ್ಪತ್ತ ಎರಡು ಬಂದು ನ್ಯಾಷನಲ್ ಅರ್ತ್ ಡೇ, ಅಂದರೆ ಭೂ ದಿನವನ್ನು ಆಚರಣೆ ಮಾಡ್ತೀವಿ, ಭೂ ದಿನ ಅಂತ ಹೇಳ್ತೀವಿ. ಸೊ ಇದಿಷ್ಟು ನಿಮಗೆ ಗೊತ್ತಿರಲಿ. ಈ ಕೆಳಗಿನ ಯಾವ ಬಲ ಚಲಿಸುವ ವಸ್ತುವಿನ ವೇಗ ಕಡಿಮೆ ಮಾಡಿ ನಿಲ್ಲುವಂತೆ ಮಾಡುತ್ತೆ? ಸೊ ಯಾವುದಾದ್ರೂ ವಸ್ತು ಚಲಿಸ್ತಾ ಇದ್ರೆ ಅದರ ವೇಗ ಯಾಕೆ ಕಡಿಮೆ ಆಗುತ್ತೆ ಅಂದರೆ ಆ ಒಂದು ಚಲಿಸ್ತಿರ್ತಕ್ಕಂಥ ವಸ್ತುವಿಗೂ ಭೂಮಿಗೂ ಇರ್ತಕ್ಕಂತಹ ಘರ್ಷಣಾ ಬಲದ ಕಾರಣದಿಂದಾಗಿ. ಸೊ ಘರ್ಷಣಾ ಬಲ, ಘರ್ಷಣೆ ಮೇಲೆ ಸಾಕಷ್ಟು ನಿಮಗೆ ಕ್ಲಾಸನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಸೈನ್ಸ್ ಕ್ಲಾಸಲ್ಲಿ ಆ ಪಾಠ ಸಿಕ್ಸ್ತ್ ಸೆವೆಂತಲ್ಲಿ ನಿಮಗೆ ಹೇಳಿದ್ದೀನಿ. I think ನೀವು ಆ ಪ್ಲೇ ಲಿಸ್ಟನ್ನು ನೋಡಿದ್ರಿ, ನಿಮಗೆ ಗೊತ್ತಾಗುತ್ತೆ. ಜೀವಕೋಶದ ಯಾವ ಕಣದಂಗಗಳನ್ನು ಆತ್ಮಹತ್ಯೆ ಸಂಚಿಗಳು, ಇದ್ರ ಬಗ್ಗೆ ಕೂಡ ಸಾಕಷ್ಟು ತರಗತಿಗಳನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇನ್ನೊಮ್ಮೆ ರಿಪೀಟ್ ಮಾಡೋದಾದರೆ, ರೈಬೋಸೋಮ್ಗಳು ಪ್ರೋಟೀನ್ನ ಕಾರ್ಖಾನೆಗಳು ಅಂತ ಕರಿತೀವಿ. ಲೈಸೋಸೋಮ್ಗಳನ್ನು ಆತ್ಮಹತ್ಯಾ ಸಂಚಿ ಅಂದರೆ ತನ್ನದೇ ಜೀವಕೋಶ, ಅದು ವಯಸ್ಸಾಗಿರ್ಬೋದು ಅಥವಾ ಕೆಲಸ ಮಾಡದೇ ಇರ್ದಿರ್ಬೋದು, ಅಶಕ್ತ ಆಗಿರ್ಬೋದು ಅಂಥದನ್ನು ಅದು ಅದೇ ಡೆಸ್ಟ್ರಾಯ್ ಮಾಡುತ್ತೆ. ಸೊ ಲೈಸೋಸೋಮ್ ಸರಿಯಾದ ಉತ್ತರ. ಇನ್ನು ಮೈಟೋಕಾಂಡ್ರಿಯಾ ಶಕ್ತಿಯನ್ನು ಉತ್ಪತ್ತಿ ಮಾಡ್ತಕ್ಕಂಥವು ಜೀವಕೋಶದಲ್ಲಿ ಎನರ್ಜಿ ಸೆಕ್ರೇಷನ್ಗೆ ಹೆಲ್ಪ್ ಮಾಡ್ತವೆ. ಇನ್ನು ಗಾಲ್ಗಿ ಸಂಕೀರ್ಣ ಕೆಮಿಕಲ್ ಸೆಕ್ರೇಷನ್ ಮಾಡ್ತವೆ, ಅಂದರೆ ಏನು ಬೇಕು ಸೆಲ್ಲಿಗೆ ಆ ಒಂದು ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡ್ತವೆ. ಅಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ಳುವ ಸಂದರ್ಭ ಯಾವಾಗ ಅಂತ. ಸೊ ಅಯಸ್ಕಾಂತ ಕಾಯಿಸಿದಾಗ, ಅಯಸ್ಕಾಂತದ ಮೂಲಕ ವಿದ್ಯುತ್ ಹರಿಸಿದಾಗ, ಅಯಸ್ಕಾಂತವನ್ನು ತಂಪು ನೀರಿನಲ್ಲಿ ಮುಳುಗಿಸಿದಾಗ, ಅಯಸ್ಕಾಂತವನ್ನು ಮಣ್ಣಿನಲ್ಲಿ ಮುಚ್ಚಿದಾಗ. ಸೊ I think ಇವ್ಯಾವೂ ಅಲ್ಲ, ಅಯಸ್ಕಾಂತವನ್ನು ಬಿಸಿ ಮಾಡಿದಾಗ ಅವು ತನ್ನ ಒಂದು ಕಾಂತತ್ವವನ್ನು ಕಳೆದುಕೊಳ್ಳುತ್ತೆ, ಬಡ್ದಾಗ್ಲೂ ಕೂಡ ಕಳ್ಕೊಳ್ಳುತ್ತೆ. ಇದು ಕೂಡ ನಿಮಗೆ ಗೊತ್ತಿರಲಿ. ಓಕೆ, ನೆಕ್ಸ್ಟ್ ಈ ಕೆಳಗಿನ ಯಾವ ಮೂಲ ವಸ್ತು ಅಯಸ್ಕಾಂತದ ಗುಣಲಕ್ಷಣಗಳು ತಿಳ್ಕೊಳ್ಳಿ. ಉದ್ದಿಗೆ ಅದು ದಂಡಕಾಂತವನ್ನು ತೂಗುಬಿಟ್ಟಾಗ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ನಿಂತ್ಕೊಳ್ಳುತ್ತೆ, ಇದರಲ್ಲಿ ದಿಕ್ಸೂಚಿಯಾಗಿ ಬಳಸ್ತಾರೆ. ಮತ್ತು ಧ್ರುವಗಳಲ್ಲಿ ಆಕರ್ಷಣಾ ಸಾಮರ್ಥ್ಯ ಹೆಚ್ಚಾಗಿರುತ್ತೆ, ಮಧ್ಯದಲ್ಲಿ ಆಕರ್ಷಣಾ ಸಾಮರ್ಥ್ಯ ಕಡಿಮೆ ಇರುತ್ತೆ. ಆಮೇಲೆ ಲೈಕ್ ಪೋಲ್ಸ್ ಅಟ್ರಾಕ್ಟ್ ಮಾಡೋದಿಲ್ಲ, ಅನ್ಲೈಕ್ ಪೋಲ್ಸ್ ಅಟ್ರಾಕ್ಟ್ ಮಾಡ್ತವೆ. ಇವೆಲ್ಲವನ್ನು ಕೂಡ ನೀವು ತಿಳ್ಕೊಬೇಕಾಗುತ್ತೆ. ಇನ್ನು ಅದರಲ್ಲಿ ಮ್ಯಾಗ್ನೆಟ್ ಸ್ವಾಭಾವಿಕವಾಗಿ ಸಿಗುವಂಥದ್ದು, ಕೃತಕವಾಗಿ ತಯಾರು ಮಾಡುವಂಥದ್ದು, ಅವ್ಯಾವ ಇದಾವೆ ಅವೆಲ್ಲ ಮ್ಯಾಗ್ನೆಟೈಟು. ಸೊ ಅವೆಲ್ಲವನ್ನು ಕೂಡ ನೀವು ತಿಳ್ಕೊಬೇಕಾಗತ್ತೆ. ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಏನಾದರೂ ಒಂದು ಪ್ರಶ್ನೆ ಅದ್ರ ಮೇಲೆ ಬಂದಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಮೂಲ ವಸ್ತು ಓಝೋನ್ ಪದರದ ನಾಶಕ್ಕೆ ಕಾರಣವಾಗಿದೆ? ಸೊ ಓಝೋನ್ ಪದರ ಡುಪ್ಲಿಕೇಶನ್ ಆಗಲಿಕ್ಕೆ ಕಾರಣ ಆಗಿರೋದು ಏನು ಅಂತ. ಸೊ ಇದಕ್ಕೆ ನೀನು ಆಪ್ಷನ್ಸ್ ಆಪ್ಷನ್ಸ್ ಕೊಡದೇನೆ ಉತ್ತರ ಹೇಳ್ತೀರಾ ಅಂತ ಅಂದ್ಕೊಳ್ತೀನಿ. ಭಾಳಷ್ಟು ಜನ ಇದ್ರ ಬಗ್ಗೆ ಐಡಿಯಾ ಅವೇರ್ನೆಸ್ ಇದೆ, ಯಾಕೆಂದರೆ ಓಝೋನ್ಗಾಗಿಯೇ ಭಾಳಷ್ಟು ಜನ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಓಝೋನ್ ರಕ್ಷಣೆ ಮಾಡಿ ಅಂತ ಅಭಿಯಾನಗಳನ್ನು ಮಾಡ್ತಾ ಇರೋದನ್ನು ನೋಡ್ತೀರಿ. ಅದಕ್ಕೆ ಸರಿಯಾದ ಉತ್ತರ ಕ್ಲೋರೋಫ್ಲೋರೋ ಕಾರ್ಬನ್ ಆಗಿರೋದ್ರಿಂದ ಕ್ಲೋರಿನ್ ಅನ್ನೋದು ಒಂದು ಮೂಲ ವಸ್ತು. ಸೊ ಕ್ಲೋರಿನ್ ಆಪ್ಷನ್ ಎಷ್ಟರಲ್ಲಿದೆ?
ಟೂನಲ್ಲಿದೆ. So this is your correct answer. So next, ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ಕತೆ ಹೇಳುವ ಮೂಲಕ ವಿವರಿಸಲು ಬಯಸುವ ಉತ್ತಮ ಉದಾಹರಣೆ ಯಾವುದು ಅಂತ. ಮದುವೆ ಮನೆಯಲ್ಲಿ ಒಂದು ದಿನ, ಕಾಡಿನೆಲ್ಲ ಬೇಟೆಯಾಡುವ ರಾಜು, ನರಿ ಮತ್ತು ಹುಳಿ ದ್ರಾಕ್ಷಿ, ಮೊಲ ಮತ್ತು ಆಮೆಯ ಕತೆ. ಈ ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ಹೇಳಬೇಕಾದ್ರೆ ಏನು ಹೇಳಬೇಕು? ಸೊ ಮೊಲ ಮತ್ತು ಆಮೆಯ ಕತೆ, ನಲಿ ಹುರಿ ದ್ರಾಕ್ಷಿ, ಕಾಡು ಬೇಟೆಯಾಡೋದು ಇದರೆಲ್ಲ ಬರೋದಿಲ್ಲ. I think ತ್ಯಾಜ್ಯ ನೀರು ಅನ್ನೋದು ಅಲ್ಲೆಲ್ಲೂ ಉತ್ಪತ್ತಿ ಆಗಲ್ಲ. ಈ ಮದುವೆ ಮನೆಯಲ್ಲಿ ಒಂದು ದಿನ ಅಂದಾಗ ತ್ಯಾಜ್ಯ ನೀರಿನ ಕತೆ ಬಗ್ಗೆ ಹೇಳ್ಬೋದು. ಯಾಕಂದರೆ ಮದುವೆ ಮನೆಯಲ್ಲಿ ಎಷ್ಟು ಚೆನ್ನಾಗಿ ತ್ಯಾಜ್ಯವನ್ನು ಉತ್ಪತ್ತಿ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಆ್ಯಕ್ಚುಲಿ ಈ ಆಮೆ ಮತ್ತು ಮೊಲದ ಕತೆಗೆ ನಾವು ಶಕ್ತಿಗಿಂತ ಯುಕ್ತಿ ಮೇಲು ಅಂತ ಹೇಳ್ತೀವಿ, ಬೇರೆ ಬೇರೆ ಟೈಟ್ಲನ್ನು ಕೊಡ್ತೀವಿ. ಬಟ್ ಇಲ್ಲಿ ತ್ಯಾಜ್ಯ ನೀರಿನ ಕತೆ ಅಂದಾಗ ಒಂದು ಮದುವೆ ಮನೆಯಲ್ಲಿ ಒಂದು ದಿನ ಅಂತ ಹೇಳ್ಬೋದು. ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಮೌಲ್ಯಮಾಪನ ತಂತ್ರ? ಸೊ ಯಾವುದು ಇವ್ಯಾಲ್ಯೂಯೇಷನ್ ಟೆಕ್ನಿಕ್ ಅಂತ ಕೇಳಿದರೆ ಪರೀಕ್ಷೆ, ಪ್ರಶ್ನೆ ಪತ್ರಿಕೆ, ದರ್ಜಾ ಮಾಪನ, ತಪಶೀಲು ಪಟ್ಟಿ. Yes, the tool or technique is exam, ಪರೀಕ್ಷೆ. ಮೌಲ್ಯಮಾಪನ ತಂತ್ರ ಯಾವುದು ಅಂದರೆ ಪರೀಕ್ಷೆ. ಪರೀಕ್ಷೆಯಲ್ಲೇ ಬರೋದು ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್, ಹಸಿರು ಮನೆ ಪರಿಣಾಮದಿಂದ ಭೂಮಿಯ ಮೇಲಾಗುವಂಥ ಪರಿಣಾಮ ಏನು ಅಂತ. ಹಸಿರು ಮನೆ ಪರಿಣಾಮ ಅಂದರೆ ಏನು ಫಸ್ಟು ಅದು ನೋಡೋಣ. ಅಂದರೆ ಭೂಮಿಯಲ್ಲಿ ಇಂಗಾಲ ಡೈಆಕ್ಸೈಡ್ ಹೆಚ್ಚಾಗಿ ಸೂರ್ಯನ ಬೆಳಕು ಟ್ರ್ಯಾಪ್ ಆಗುತ್ತೆ, ಅದರಿಂದ ಭೂಮಿಯ ಉಷ್ಣತೆ ಹೆಚ್ಚಾಗುತ್ತೆ. ಇದನ್ನು ಗಿಡಗಳು ಬೆಳೆಯಲಿಕ್ಕೆ ಆಗದೇ ಇರುವಂಥ ಸ್ಥಿತಿ ಆಗುತ್ತೆ. ಅದಕ್ಕಾಗಿ ಒಂದು ಹಸಿರು ಮನೆಯನ್ನು ನಾವು ಪ್ರ ತಯಾರು ಮಾಡ್ತೀವಿ. ಸೊ ಅದಕ್ಕೆ ಹಸಿರು ಮನೆ ಟೆಂಪ್ರೇಚರ್ ಎಷ್ಟು ಬೇಕೋ ಅಷ್ಟು ಹಿಡಿದಿಟ್ಕೊಂಡಿರುತ್ತೆ. ಸೊ ಇದನ್ನು ನಾವು ಹಸಿರು ಮನೆ ಪರಿಣಾಮ ಅಂತ ಹೇಳ್ತೀವಿ. ಸೊ ಹಸಿರು ಮನೆ ಪರಿಣಾಮ ಆಗಲಿಕ್ಕೆ ಏನಾಗುತ್ತೆ ಅಂತ ನೋಡೋದಾದರೆ ಆಪ್ಷನ್ಸಲ್ಲಿ ಕೊಟ್ಟಿದ್ದಾರೆ ತಾಪ ಹೆಚ್ಚಳ, ತಾಪದಲ್ಲಿ ಇಳಿಕೆ, ಸ್ಫೋಟಕ ಜ್ವಾಲಾಮುಖಿ ಸ್ಫೋಟದ ಇಳಿಕೆ, ಭೂಕಂಪ ಸಂಭವಿಸುವುದು. ಸೊ ಸರಿಯಾದ ಉತ್ತರ ಆಪ್ಷನ್ ಒಂದು, ತಾಪದಲ್ಲಿ ಹೆಚ್ಚಳ. ನೆಕ್ಸ್ಟು, ವಾಯು ಮಾಲಿನ್ಯದ ಜೈವಿಕ ಸೂಚಕ. ಸೊ ಇವು ಏನಾಗ್ತದಪ್ಪ ಅಂತಂದರೆ ಈ ವಾಯು ಮಾಲಿನ್ಯ ಏನಾದರೂ ಆದರೆ ಇವುಗಳು ಬೇರುಗಳು ಬೆಳೆಯೋದಿಲ್ಲ, ಜೊತೆಗೆ ಏನಾಗುತ್ತೆ ಅಂದರೆ ಒಣಗೋಗ್ತವೆ ಅಂತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಸೊ ಹಾಗಾದರೆ ಯಾವುವು? ಎಸ್, ಅವುಗಳನ್ನು ನಾವು ಕಲ್ಲು ಹೂಗಳು ಅಂತ ಕರಿತೀವಿ. ಕಲ್ಲು ಹೂಗಳು. ವಾಯು ಮಾಲಿನ್ಯ ಆದರೆ ಅವುಗಳ ಬೆಳವಣಿಗೆ ಕುಂಠಿತ ಆಗುತ್ತೆ. ನೆಕ್ಸ್ಟ್, ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾದಲ್ಲಿರುವ ಮೂಲ ವಸ್ತುಗಳು ಯಾವ್ಯಾವು? ಸೊ ಬೇಕಿಂಗ್ ಸೋಡಾ ಅಥವಾ ಅಡುಗೆ ವಸ್ತು ಅಡುಗೆ ಸೋಡಾದಲ್ಲಿರುವಂಥ ಮೂಲ ವಸ್ತುಗಳು ಯಾವ್ಯಾವು ಅಂತ. ಸೊ ಬೇಕಿಂಗ್ ಸೋಡಾವನ್ನು ನಾವು ಏನಂತ ಕರಿತೀವಿ ಫಸ್ಟು ನೋಡಿ. ಸೊ ಬೇಕಿಂಗ್ ಸೋಡಾವನ್ನು ನಾವು ಸೋಡಿಯಂ ಬೈಕಾರ್ಬೊನೇಟ್ ಅಂತ ಕರಿತೀವಿ. ಸೋಡಿಯಂ ಬೈಕಾರ್ಬೊನೇಟ್ ಅಥವಾ ಸೋಡಿಯಂ ಹೈಡ್ರೋಕಾರ್ಬೊನೇಟ್ ಅಂತ ಕರಿತೀವಿ. ಸೊ ಸೂತ್ರ ನೋಡೋದಾದರೆ N A H C O three ಅಂತ ಕರಿತೀವಿ. ಎನ್ ಎ ಅಂದರೆ ಸೋಡಿಯಂ, ಹೆಚ್ ಅಂದರೆ ಹೈಡ್ರೋಜನ್ನು, ಸಿ ಒ ಅಂದರೆ ಕಾರ್ಬನ್ ಮತ್ತು ಆಕ್ಸಿಜನ್ ಇದೆ. ಅಲ್ಲಿ ಇರುವಂಥ ಮೂಲ ವಸ್ತುಗಳು ಯಾವ್ಯಾವ ಅಂತ ನಿಮ್ಗೆ ಈಗ ಗೊತ್ತಾಯಿತು. ಸೊ ಆ ಎಲ್ಲ ಮೂಲ ವಸ್ತುಗಳನ್ನು ನೋಡಿ, sodium, carbon, hydrogen, oxygen option ಟೂನಲ್ಲಿದೆ.
ಇವೆ. ಸರಿಯಾದ ಉತ್ತರ ಆಪ್ಷನ್ ಟೂ. ಇಲ್ಲಿ ನೈಟ್ರೋಜನ್ ಕೊಟ್ಟಿದ್ದಾರೆ ಆಪ್ಷನ್ ಒನ್ ಅಲ್ಲಿ, ಹಾಗಾಗಿ ಆ ಉತ್ತರ ಬರಲ್ಲ. ನೆಕ್ಸ್ಟ್, ಗುಲ್ಬರ್ಗ, ಬಿಜಾಪುರ, ಕೊಡಗು ಹಾಗೂ ಮಂಗಳೂರು ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಸಮುದ್ರ ಆವಾಸ ಕಲಿಕೆಗೆ ಕ್ಷೇತ್ರ ಭೇಟಿಯನ್ನು ಆಯೋಜಿಸಿದ್ದಾರೆ. ಇವರಲ್ಲಿ ಯಾರಿಗೆ ಈ ವಿಧಾನ ಹೆಚ್ಚು ಅನುಕೂಲಕರ ಅಂತ ಕೊಟ್ಟಿದ್ದಾರೆ. ಸೊ ಸಮುದ್ರ ಆವಾಸ, ಸಮುದ್ರ ಯಾರಿಗೆ ಹತ್ರ ಇರುತ್ತೆ? ಗುಲ್ಬರ್ಗದವ್ರಿಗೆ, ಬಿಜಾಪುರದವ್ರಿಗೆ, ಕೊಡಗುನವ್ರಿಗೆ. ಸೊ ಸಮುದ್ರ ಇರೋದು ಮಂಗಳೂರಿನವ್ರಿಗೆ ಹತ್ರ ಇರುತ್ತೆ. ಸೊ ಹಾಗಾಗಿ ಈ ಒಂದು ಟೆಕ್ನಿಕ್ಕು ಮಂಗಳೂರಿನಲ್ಲಿರ್ತಕ್ಕಂಥವ್ರಿಗೆ ಹೆಲ್ಪ್ ಆಗುತ್ತೆ. ಓಕೆ, ಇತಿಹಾಸಕ್ಕೆ ಬಿಜಾಪುರ ಗೋಲ್ ಗುಂಬಜ್ ಅದನ್ನೆಲ್ಲ ತೋರಿಸ್ಬೋದು. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಕ್ಷೇಪಣವಲ್ಲದ ಮಾಧ್ಯಮ? ಪ್ರಕ್ಷೇಪಣ ಅಂದರೆ ಪ್ರೊಜೆಕ್ಟರ್ ಅಲ್ಲದೆ ಇರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರೊಜೆಕ್ಟರ್ ಅಲ್ಲದೆ ಇರ್ತಕ್ಕಂಥದ್ದು ಬಂದು ಎಲ್ ಸಿ ಡಿ ಆಗಿರ್ಬೋದು, ಇವೆಲ್ಲ ಪ್ರೊಜೆಕ್ಟ್ರೇ. ಬಟ್ ಈ ಕರಿಹಲಿಗೆ ಅಥವಾ ಬ್ಲ್ಯಾಕ್ ಬೋರ್ಡ್ ಏನಿದೆ ಅದು ಪ್ರೊಜೆಕ್ಟರ್ ಅಲ್ಲ, ಬಟ್ ನಾವೇ ಬರೆದು ತಿಳಿಸುವಂಥದ್ದು. ಇನ್ನು ಮಳೆ ನೀರು ಕೊಯ್ಲಿನ ಮುಖ್ಯ ಉದ್ದೇಶ ಏನು ಅಂತ, ಯಾಕೆ ಮಳೆ ನೀರನ್ನು ಏನಕ್ಕೆ ಜನರಲ್ ಆಗಿದೆ ನೋಡಿ, ಅಣೆಕಟ್ಟಲ್ಲಿರ್ತಕ್ಕಂಥ ನೀರಿನ ಪ್ರಮಾಣ ಹೆಚ್ಚಳ ಮಾಡೋದು, ಭೂಮಿಯೊಳಗಿನ ಜಲಮಟ್ಟದ ಮರುಪೂರಣ, ಮರು ಅರಣ್ಯೀಕರಣ, ಮಣ್ಣಿನ ಫಲವತ್ತತೆಯಲ್ಲಿ ಹೆಚ್ಚಳ. ಸೊ ಎಸ್, ಭೂಮಿಯ ಒಂದು ಜಲಮಟ್ಟದ ಮರುಪೂರಣವನ್ನು ಮಾಡ್ತಕ್ಕಂಥದ್ದು ಮಳೆ ನೀರಿನ ಕೊಯ್ಲಿನ ಪ್ರಮುಖ ಉದ್ದೇಶ. ಓಕೆ, ಅಂತರ್ಜಲದ ಮಟ್ಟವನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಅಣೆಕಟ್ಟನ್ನೇ ಹೆಚ್ಚು ಮಾಡಲಿಕ್ಕೆ ಅದೆಲ್ಲ ಅಣೆಕಟ್ಟು ಕಟ್ಟಿರ್ತಾರೆ, ಮರಗಿಡಗಳನ್ನು, ಚೆಕ್ ಡ್ಯಾಮ್ಗಳನ್ನು ಅದೆಲ್ಲ ಮಾಡ್ತಕ್ಕಂಥದ್ದು ಬಂದು ಮಣ್ಣು ಒಂದು ಜಲ ಭೂಮಿಯ ಒಂದು ಅಂತರ್ಜಲದ ಮಟ್ಟವನ್ನು ಹೆಚ್ಚಿಸ್ತಕ್ಕಂಥದ್ದು. ನೆಕ್ಸ್ಟ್, ಈ ಕೆಳಗಿನ ವಿಧಾನಗಳಲ್ಲಿ ಯಾವುದು ನಿಜವಾದ ಮೌಲ್ಯಮಾಪನ? ಸೊ ಯಾವುದು ಒಳ್ಳೆ ಮೌಲ್ಯಮಾಪನ ಅಂತ ಕೇಳಿದ್ದಾರೆ. ಶೈಕ್ಷಣಿಕ ವರ್ಷಾಂತ್ಯದಲ್ಲಿ ಮೌಲ್ಯಮಾಪನ ಮಾಡುವಂಥದ್ದು, ಶೈಕ್ಷಣಿಕ ಅವಧಿಯಲ್ಲಿ ಎರಡು ಬಾರಿ ಮೌಲ್ಯಮಾಪನ ಮಾಡುವುದು, ನಿರಂತರ ಪರೀಕ್ಷೆ ನಡೆಸುವುದು, ರೂಪಣಾತ್ಮಕ ಮೌಲ್ಯಮಾಪನ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕೊನೆಗೆ ಪರೀಕ್ಷೆ ಮಾಡುವಂಥದ್ದು ಅದು ಮೌಲ್ಯಮಾಪನ ಆಗಲ್ಲ. ಶೈಕ್ಷಣಿಕ ಅವಧಿಯಲ್ಲಿ ಎರಡು ಬಾರಿ ಮಾತ್ರ S A one S A two ಮಾಡುವಂಥದ್ದಲ್ಲ, ನಿರಂತರ ಪರೀಕ್ಷೆ ನಡೆಸ್ತಕ್ಕಂಥದ್ದು ಕೂಡ ಅಲ್ಲ. ಬದಲಾಗಿ ಈ ರೂಪಣಾತ್ಮಕ ಮೌಲ್ಯಮಾಪನ ಮಾಡ್ತಾರೆ. ಫಾರ್ಮೇಟಿವ್ ಅಸೆಸ್ಮೆಂಟ್ ಏನಿದೆಯಲ್ಲ, ಸೊ ಸಿ ಸಿ ಇ ಏನು ಬಂದಿದೆ ಅದು ಸರಿಯಾದಂತಹ ಒಂದು ಮೌಲ್ಯಮಾಪನ. ಕಲಿತಿರ್ತಕ್ಕಂಥ ಪಾಠ ಆದಮೇಲೆ ಆ ಪಾಠಕ್ಕೆ ಸಂಬಂಧಪಟ್ಟಂಥ ಘಟಕ ಪರೀಕ್ಷೆ ಅಥವಾ ಎರಡು ಪಾಠಗಳಿಗೆ ಒಂದು ಘಟಕ ಪರೀಕ್ಷೆ, ಈ ರೀತಿ F A one, F A two, F A three, F A four ಮಾಡ್ತೀವಲ್ಲ, ಅವನ್ನ ನಾವು ನಿಜವಾದ ಪರೀಕ್ಷೆಗಳು ಅಂತೇಳಿ ಕರಿತೀವಿ. ಇನ್ನು ಕೊನೆ ಎರಡು ಪ್ರಶ್ನೆಗಳಿಗೆ ಬಂದಿದ್ದೀವಿ. ಬೇಸಿಗೆಯಲ್ಲೂ ಕೂಡ ಪರ್ವತ ಪ್ರದೇಶಗಳು ತಂಪಾಗಿರುವುದಕ್ಕೆ ವಿದ್ಯಾರ್ಥಿಗಳು ಕಾರಣ ಕೊಡುವರು. ಇದು ಈ ಕೆಳಗಿನವುದಕ್ಕೆ ಸಂಬಂಧಪಟ್ಟಿದೆ. ಜ್ಞಾನ, ಅರ್ಥೈಸುವಿಕೆ, ಅನ್ವಯ, ಕೌಶಲ್ಯ. ಅಂದರೆ ವಿದ್ಯಾರ್ಥಿಗಳು ಕಾರಣ ಕೊಡ್ತಾರೆ. ಸೊ ಈ ಒಂದು ವರ್ತನ ಪದಗಳ ಮೇಲೆ ನಾವು ಯಾವುದು ಅಂತ ಹೇಳಿ ಹೇಳ್ತೀವಿ. ಸೊ ಕಾರಣ ಕೊಟ್ಟಿದ್ದಾರೆ ಅಂದಾಗ ಅಲ್ಲಿ ಸೊ ಕಾರಣ ಕೊಟ್ಟಿದ್ದಾರೆ ಎಂದಾಗ ಅದನ್ನು ಅವರು ತಮ್ಮ ನಿತ್ಯ ಫೀಲ್ ಮಾಡಿ ಹೇಳಿರೋದ್ರಿಂದ ನಿತ್ಯ ಜೀವನದಲ್ಲಿ ಅವರು ಅನ್ವಯಿಸ್ಕೊಂಡಿದ್ದಾರೆ ಅಂತ ಅರ್ಥ. ಅದ್ರ ಬಗ್ಗೆ ಹೇಳ್ತಾರೆ, ಹೆಸರಿಸುವುದು, ಅರ್ಥೈಸುವುದು, ಹೇಳುವುದು ಅಂತೇನಿದೆ ಅದು ಜ್ಞಾನ ಆಗುತ್ತೆ. ಅದ್ರ ಬಗ್ಗೆ ಉದಾಹರಣೆ ಕೊಡೋದು, ವಿವರಣೆ ಕೊಡುವಂಥದ್ದು ಅವೆಲ್ಲವೂ ಕೂಡ ಅರ್ಥೈಸುವಿಕೆ ಆಗುತ್ತೆ. ಇನ್ನು ಅದ್ರ ಬಗ್ಗೆ ಹೆಚ್ಚಿನದ ಒಂದು ವಿಚಾರಗಳನ್ನು ತಿಳ್ಕೊಂಡು ಅದನ್ನು ಬೇಗ ವೇಗವಾಗಿ ಲೆಕ್ಕ ಮಾಡುವಂಥದ್ದು, ವೇಗವಾಗಿ ಆ ಪ್ರಯೋಗ ಮಾಡುವಂಥದ್ದು, ವೇಗವಾಗಿ ಚಿತ್ರಿಸ್ತಕ್ಕಂಥದ್ದು ಇದು ಕೌಶಲ್ಯ, ಸ್ಕಿಲ್ ಆಗುತ್ತೆ. ಸೊ ಅದನ್ನು ಡೈಲಿ ಲೈಫಲ್ಲಿ ಬಳಸ್ಕೊಳ್ಳೋದನ್ನು ಅನ್ವಯ ಅಂತ ನಾವು ಕರಿತೀವಿ, ಅಪ್ಲಿಕೇಶನ್ ಅಂತ ಹೇಳ್ತೀವಿ. ನೆಕ್ಸ್ಟ್, ಮಾನವರು ಉಗಮವಾದ ಯುಗ ಯಾವುದು? ಸೊ ಮಾನವ ಯಾವ ಯುಗದಲ್ಲಿ ಉಗಮ ಆಗ್ತಾನೆ ಅಂದರೆ, ಸೊ ಇದು ಸೀನೋ ಜೋಯಿಕ್ ಯುಗದಲ್ಲಿ ಉತ್ಪತ್ತಿ ಅಂದರೆ ಉಗಮ ಆಗ್ತಾನೆ ಮಾನವ ಅಂತಕ್ಕಂಥವನು. ಸೊ ಅದು ನಿಮಗೆ ಗೊತ್ತಿರಲಿ. ಇನ್ನು ಸಸ್ಯ ಅಂಗಾಂಶಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸವೆ ಎಂಬುದನ್ನು ತೋರಿಸುವಂತಹ ತೋರಿಸಲಿಕ್ಕೆ ಜೆ ಜ ಜಗದೀಶ್ ಚಂದ್ರ ಬೋಸ್ರವರು ಕಂಡುಹಿಡಿದ ಉಪಕರಣ ಯಾವುದು? ಸೊ ಅದು ಜಗದೀಶ್ ಚಂದ್ರ ಬೋಸ್ರವರು ಯಾವ ಉಪಕರಣ ಕಂಡುಹಿಡಿತಾರೆ? Crescograph, seismograph, biograph, cardiograph. So cardiograph ಬಂದು ಯಾವುದಕ್ಕೆ? ಹಾರ್ಟ್ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಸ್ಟಡಿಯನ್ನು ಮಾಡ್ತಕ್ಕಂಥದ್ದು. ಇನ್ನು ಸಿಸ್ಮೋಗ್ರಾಫ್ ಅಂತಕ್ಕಂಥದ್ದು ಭೂಕಂಪನಕ್ಕೆ ಸಂಬಂಧಪಟ್ಟಿದ್ದು. ಕ್ರೆಸ್ಕೋಗ್ರಾಫ್ ಅಂತಕ್ಕಂಥದ್ದು ಬಯೋಗ್ರಾಫ್ ಅಂತಕ್ಕಂಥದ್ದು. ಇವೆರಡರಲ್ಲಿ ಒಂದು ಉತ್ತರ ಸರಿ. ಸೊ ಯಾವುದು ಸರಿಯಾದ ಉತ್ತರ ಅಂತ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ಮೂವತ್ತನೇ ಪ್ರಶ್ನೆಗೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕ್ ನನಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸ್ಫೂರ್ತಿಯನ್ನು ಕೊಡುತ್ತೆ. ವಿಜ್ಞಾನ ಭಾಗ ಪತ್ರಿಕೆ ಎರಡು ಎರಡು ಸಾವಿರದ ಹದಿನೈದರ ಒಂದು ಪ್ರಶ್ನೆ ಪತ್ರಿಕೆ ಈ ಒಂದು ವಿಡಿಯೋ ಆಗಿತ್ತು. ಧನ್ಯವಾದಗಳು.